ಎಕೋಕಾನ್ ಗ್ರೀನ್ ಪ್ರಾಡಕ್ಟ್ಸ್ ಕಂಪನಿಯಿಂದ ನಾನು ಜಯಲಕ್ಷ್ಮಿ ಅಂತ ಡೈರೆಕ್ಟರ್ ಅದರದ್ದು. ಇದು ನಾವು ಮಾಡ್ತಾ ಇರೋದು ಶುಗರ್ ಕೇನ್ ಬಗಾಸೆ ಪಲ್ಪಿಂದ. ಇದು biodegradable and eco friendly product. ಇದು 60 ದಿನದಲ್ಲಿ ಬಯೋಡಿಗ್ರೇಡ್ ಆಗಿಬಿಟ್ಟು ಕಾಂಪೋಸ್ಟ್ ಆಗಿ ಯೂಸ್ ಮಾಡ್ಬೋದು.
ಅಂದರೆ ಕಬ್ಬಿನ ಜಲ್ಲೆ ಅಂದರೆ ಕಬ್ಬಿನ ಸಿಪ್ಪೆಯಿಂದ ಲಾಸ್ಟಿಗೆ ಬರುತ್ತಲ್ಲ.
ಜಲ್ಲೆ. ಬರುತ್ತಲ್ಲ, ಅದು ಜಲ್ಲೆದು ಪ್ರೊಸೆಸ್ ಮಾಡಿಬಿಟ್ಟು.
ಹೌದು, ಪರಿಸರಕ್ಕೆ ಬಹಳ ಪೂರಕ ಅನಿಸುತ್ತೆ. ಈ ಅಡಿಕೆ ಹಾಳೆಯಿಂದ ಪ್ಲೇಟನ್ನು ಊಟಕ್ಕೆಲ್ಲ ಬಳಸ್ತಾರೆ. ಇದು ಕಬ್ಬಿನ ಸಿಪ್ಪೆಯ ಒಂದು ವೇಸ್ಟ್ನಿಂದ ಮಾಡಿದ್ದು. ಭಾಳ ಕ್ಲೀನಾಗಿ ಇರುತ್ತೆ, ಹೈಜಿನಿಕ್ ಆಗಿ ಇರುತ್ತೆ. ಎಲ್ಲ ಥರದ ಒಂದು ಮಾಡೆಲ್ಗಳು ಇದ್ದಾವೆ.
ಅಲ್ಲಿ ಪ್ಯಾಕಿಂಗ್.
ಮೇಡಮ್, ಈ ಪ್ಲೇಟ್ಗಳನ್ನು ಯಾವ್ದ್ಯಾವ್ದಕ್ಕೆ ಬಳಸ್ಬೋದು?
ಊಟಕ್ಕೆ ಮತ್ತೆ ಇದು ಓವನ್ ಮತ್ತೆ ರೆಫ್ರಿಜರೇಟರ್ ಎರಡರಲ್ಲೂ ಯೂಸ್ ಮಾಡ್ಬೋದು.
ಹೌದಾ? ಹಾಂ.
ಓವನಲ್ಲಿ ಇಟ್ಬಿಟ್ಟು ಬಿಸಿ ಮಾಡಿ. ಈಗ ಪ್ಯಾಕ್ ಫುಡ್ ತರಿಸ್ಕೊಳ್ತೀವಿ. ತಣ್ಣಗಾಯ್ತು ಅಂತಂದ್ರೆ ಓವನಲ್ಲಿ ಇಟ್ಟು ಬಿಸಿ ಮಾಡ್ಬೋದು. ಇದಕ್ಕೆ ಈ ಥರ ಹೀಗೆ ಪ್ಯಾಕ್ ಮಾಡಿ ಕೆಲವೊಂದ್ಸಲ ಫುಡ್ ಐಟಮ್ಸ್ ನಾಲ್ಕು ಥರದ್ದು ಹಾಕಿ ಕಳಿಸುವಾಗ.
ಈ ಸಾಮಾನ್ಯವಾಗಿ ಟ್ರಾವೆಲ್ಗೆ ಎಲ್ಲ ಜನರು ಹೋಗ್ತಿರ್ತಾರಲ್ಲ, ಅವರಿಗೆ ಊಟದ ಪ್ಲೇಟ್ ಬೇಕು ಅಂತಂದ್ರೆ ಒಂದು ಪ್ಲೇಟಿಗೆ ಎಷ್ಟು ಬೀಳ್ಬೋದು ಅಂದಾಜು?
ಆ ದೊಡ್ಡ ಪ್ಲೇಟ್ 6 ರೂಪಾಯಿ ಬೀಳುತ್ತೆ ಒಂದಕ್ಕೆ.
ಓ, ಬರೀ 6 ರೂಪಾಯಿನ?
ಹಾ.
ಚೆನ್ನಾಗಿದೆ. ಯಾವುದು ಮೇಡಮ್ ತೋರಿಸಿ ಆ ಪ್ರಾಡಕ್ಟ್. ಹಾಂ, ಊಟಕ್ಕೆ ಭಾಳ ಅನುಕೂಲ ಆಗುತ್ತೆ. ಟ್ರಾವೆಲಿಗೆ ಹೋಗ್ಬೇಕಾದ್ರೆ ಭಾಳ ಅನುಕೂಲ ಮತ್ತು ಹೈಜಿನಿಕ್. ಎಷ್ಟು ಕ್ಲೀನಾಗಿ ಇದೆ ನೋಡಿ, ಭಾಳ ಕ್ಲೀನಾಗಿ ಇರುತ್ತೆ. ಯಾವುದೇ ರೀತಿಯ ಫಂಗಸ್ಗಳಿಲ್ಲಿ ಅಟ್ಯಾಕ್ ಆಗೋದಿಲ್ಲ. ಭಾಳ
ಶೆಲ್ಫ್ ಲೈಫ್ 2 ಇಯರ್ಸ್ ಇರುತ್ತೆ ಇದ್ರದ್ದು.
ಹಾಂ ಹಾಂ
2 ವರ್ಷದವರೆಗೂ ಏನೂ ಆಗೋದಿಲ್ಲ. ಅಲ್ಲಿ ರ್ಯಾಪ್ ಮಾಡಿ ಇಟ್ಟಾಗ 2 ವರ್ಷದವರೆಗೂ ಏನೂ ಆಗೋದಿಲ್ಲ.
ಭಾಳ ಚೆನ್ನಾಗಿದೆ ಮೇಡಮ್, thank you.